Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಯನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದು. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ದಯಮಾಡಿ ಕೌನ್ಸಿಲಿಂಗಿಗೆ ಬರುವವರು ನೀವೊಂದು ಸಮಯವನ್ನು ನಿಗದಿಪಡಿಸಿಕೊಳ್ಳಿ. ಯಾಕಂದರೆ ಯಾವಾಗ ಬೇಕಾದರೂ ಆಗ ಕಾಲ್ ಮಾಡುವಾಗ ಸಮ್ಟೈಮ್ಸ್ ರಿಸೀವ್ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಆದ ಕಾರಣ ದಯಮಾಡಿ ನಿಮ್ಮ ಸಮಯವನ್ನು ನಿಗದಿಪಡಿಸಿಕೊಳ್ಳಿ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ನಾವು ಅನೇಕ ಸಲ ನಮ್ಮ ನಾಲಿಗೆಯ ಮಾತುಗಳ ಮೇಲೆ ಗಮನವಿಟ್ಟುಕೊಂಡು ನಾವು ಮಾತುಗಳನ್ನು ಆಡೋದಿಲ್ಲ. ಎಚ್ಚರಿಕೆಯಿಂದ ನಮ್ಮ ಬಾಯಿಂದ ಬರುವಂಥ ಮಾತುಗಳನ್ನು ನಾವು ಯಾವಾಗಲೂ ಆಡಬೇಕು. ಇಂದು ಎಷ್ಟೋ ಸಮಸ್ಯೆಗಳಿಗೆ ನಾವು ಗುರಿಯಾಗಲಿಕ್ಕೆ ಕಾರಣ ಏನಂದರೆ ನಮ್ಮ ನಾಲಿಗೆಗಳೇ ಆಗಿರುತ್ತೆ. ಎಷ್ಟೋ ಸಮಯದಲ್ಲಿ ನಮಗೆ ನೋವುಂಟು ಮಾಡಲಿಕ್ಕೆ ಕಾರಣ ಏನಂದರೆ, ಅಯ್ಯೋ ನಮ್ಮ ಪ್ರೀತಿ ಪಾತ್ರರು ನಮಗೆ ಭಾಷೆಯನ್ನಿಟ್ಟಿದ್ರು, ನಮಗೆ ಮೋಸ ಮಾಡಲ್ಲ ಅಂತ ಹೇಳಿದ್ರು, ನಮಗೆ ಪ್ರೀತಿಸ್ತೀನಿ ಅಂತ ಹೇಳಿದ್ರು, ಆದರೆ ಇವತ್ತು ನಮಗೆ ಮೋಸ ಮಾಡಿದ್ದಾರೆ ಎಂದು ನಾವು ಮನಸ್ಸಿನಲ್ಲಿ ದುಃಖ ಪಡುವುದು ಯಾವ ಕಾರಣಕ್ಕಾಗಿ ಹೇಳಿ? ಆ ಒಂದು ಖುಷಿಯಾಗಿರುವ ಸಮಯದಲ್ಲಿ ಆಡಿದಂತಹ ಭಾಷೆಗಳಾಗಿರ್ಬೋದು, ಕೊಟ್ಟಂಥ ವಾಗ್ದಾನಗಳಾಗಿರ್ಬೋದು, ಅಥವಾ ಕೆಲವೊಂದು ಸಮಯ ನಮ್ಮ ಮನಸ್ಸು ನೋವಾಗ್ಲಿಕ್ಕೆ ಕಾರಣ ಇನ್ನೊಂದೇನೆಂದರೆ ಕೋಪದಲ್ಲಿ ಆಡಿದಂಥ ಮಾತುಗಳಾಗಿರ್ಬೋದು. ಮೂರನೇ ವಿಷಯ ಏನಂದರೆ, ನಾವು ಇನ್ನೊಬ್ಬರ ಚಾಡಿ ಮಾತುಗಳನ್ನು ಕೇಳಿಯೂ ಸಹ ಅನೇಕ ಸಲ ನಮ್ಮ ಜೀವಿತದಲ್ಲಿ ಅನೇಕ ಸಮಸ್ಯೆಗಳಿಗೆ ಒಳಗಾಗ್ತೇವೆ. ಹಾಗೆ ಚಾಡಿ ಹೇಳೋದ್ರಿಂದಲೂ ನಾವು ಸಮಸ್ಯೆಗೆ ಒಳಗಾಗ್ತೇವೆ. ಸೊ ಇಷ್ಟು ವಿಚಾರಗಳನ್ನು ನಾವಿವತ್ತು ಧ್ಯಾನಿಸ್ಲಿಕ್ಕಿದ್ದೇವೆ. ಬಾಯಿ ದುಡುಕಿ ನಾವು ಮಾತನಾಡಬಾರ್ದು. ಅನೇಕ ಸಲ ನಾವು ಸಂತೋಷದಲ್ಲಿದ್ದೇವೆ ಅಂತ ಅನೇಕ ಮಾತುಗಳನ್ನು ಆಡ್ತೇವೆ. ಅದೇ ನಮಗೆ ಕೆಲವೊಂದು ಸಮಯ ಬಹಳ ದುಃಖವನ್ನು ಉಂಟು ಮಾಡ್ತದೆ. ಹಾಗೆ ಕೋಪದಲ್ಲಿದ್ದೇವೆ ಅಂತನೂ ನಾವು ಮಾತನಾಡಬಾರ್ದು, ಚಾಡಿ ಮಾತುಗಳನ್ನು ಕೇಳಲೂಬಾರ್ದು, ಚಾಡಿ ಮಾತುಗಳನ್ನು ಚಾಡಿಯನ್ನು ಹೇಳಲೂಬಾರ್ದು. ಈ ಇಷ್ಟು ವಿಷಯಗಳನ್ನು ನಾವು ಧ್ಯಾನಿಸೋಣ. ಈ ಸಂದೇಶ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ರಾಜ. ಈ ಸಮಯದಲ್ಲಿ ಪರಿಶುದ್ಧಾತ್ಮನೇ ವಾಕ್ಯಗಳನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮ ನೀನು ಮಾತನಾಡು, ನನ್ನ ಮರೆಮಾಚು ನೀನು ಪ್ರಕಟವಾಗು. ಇವರ ಜೀವಿತದಲ್ಲಿ ವಾಕ್ಯಗಳನ್ನು ಕೇಳುವಾಗ ಅದನ್ನು ಬದಲಾಯಿಸಿಕೊಳ್ಳಿಕ್ಕಾಗುವಂತೆ, ದೇವರ ಅವರ ಜೀವಿತವು ಬದಲಾಗ್ಲಿಕ್ಕಾಗುವಂತೆ ನೀನು ಸಹಾಯ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆ, ಆಮೇನ್. ಪ್ರಸಂಗಿಗಳ ಪುಸ್ತಕದಲ್ಲಿ ಪ್ರಸಂಗಿಯು ಹೀಗೆ ಬರೆಯಲ್ಪಟ್ಟಿದ್ದಾನೆ, ಬಾಯಿ ದುಡುಕಬೇಡ. ಅನೇಕ ಸಲ ನಾವು ಬಾಯಿ ದುಡುಕಿನಿಂದ ನಮ್ಮ ಜೀವಿತದಲ್ಲಿರುವಂಥ ಅನೇಕ ಮೂಮೆಂಟ್ಗಳಲ್ಲಿ ನಾವು ಕಣ್ಣೀರಿಟ್ಟಿದ್ದೇವೆ, ಕಣ್ಣೀರಿಟ್ಟು ಮಾನಸಿಕವಾಗಿ ಕುಗ್ಗಿ ಹೋಗಿದ್ದೇವೆ. ಈ ಮಾತು ಹೇಗೆ ಅಂದರೆ, ಈ ನಾಲಿಗೆಯು ಚಿಕ್ಕ ಅಂಗವಾಗಿದ್ರು ವಾಕ್ಯ ಹೇಳುತ್ತದೆ ದೊಡ್ಡ ಕಾರ್ಯಗಳನ್ನ ಮಾಡ್ತದೆ. ನಾವು ನಾಲಿಗೆಯ ವಿಷಯವಾಗಿ ಈ ಕೆಲವೊಂದು ತಿಂಗಳ ಹಿಂದೆ ನಾವು ಧ್ಯಾನಿಸಿದ್ದೆವು. ಆದರೆ ಇಂದು ನಾವು ಧ್ಯಾನಿಸ್ತಾ ಇರುವಂಥದ್ದು ವಿಶೇಷವಾಗಿರುವಂತಹ ಒಂದು ಸಂಗತಿಯಾಗಿದೆ. ನಾವು ಈ ಚಿಕ್ಕ ಅಂಗದಿಂದ ದೊಡ್ಡ ಕಾರ್ಯ ಮಾಡುತ್ತೆ. ಅನೇಕ ಸಲ ಅನೇಕ ಮನಸ್ಸುಗಳನ್ನ ಮುರಿದು ಬಿಡುತ್ತದೆ. ಅನೇಕ ಸಲ ಯಾವತ್ತೋ ಒಂದು ಆಡಿದ ಮಾತುಗಳು ಅದು ಕೆಲವೊಮ್ಮೆ ನಮಗೆ ನೆನಪುಗಳು ಬರುವಾಗ ಅದು ನಮ್ಮ ಮನಸ್ಸನ್ನ, ನಮ್ಮ ಸಂತೋಷದ ಕ್ಷಣಗಳನ್ನ ಹಾಳು ಮಾಡಿ ಬಿಡುತ್ತದೆ. ಇವತ್ತು ನಿಮ್ಮ ಜೀವಿತದಲ್ಲಿಯೂ ಸಹ ಅನೇಕರು ಅನೇಕ ಭಾಷೆಗಳನ್ನ ಹಾಗೂ ಅನೇಕ ವಾಗ್ದಾನಗಳನ್ನ ಕೊಟ್ಟಿರ್ಬೋದು. ಅವುಗಳನ್ನೆಲ್ಲ ನೆನೆಸಿಕೊಳ್ಳುವಾಗ ನಿಮಗೆ ಎಷ್ಟು ದುಃಖ ಆಗ್ತಾ ಇರ್ಬೋದು. ಅಯ್ಯೋ, ಅದನ್ನ ಮರೀಲಿಕ್ಕೆ ಆಗ್ದಲೇ ನೀವು ತುಂಬಾನೇ ಸಂಕಟದಲ್ಲಿ ಇರ್ಬೋದು. ಯಾರಿಗೂ ಹೇಳಿಕೊಳ್ಳಕ್ಕೂ ಆಗದೆ, ಅಯ್ಯೋ ದೇವ್ರೆ, ನಾನು ಏನ್ ತಪ್ಪು ಮಾಡಿದ್ದೆ, ಯಾಕೆ ನನ್ನ ಜೀವಿತದಲ್ಲಿ ಈಗ ಆಗ್ತಾ ಇದೆ ಅನ್ನೋ ಅನೇಕ ಸಲ ಪ್ರಶ್ನೆಗಳು ನಿಮ್ಮ ಜೀವಿತದಲ್ಲಿ ಬರಬಹುದು. ಆದರೆ ವಾಕ್ಯ ಹೇಳ್ತದೆ, ಬಾಯಿ ದುಡುಕಬೇಡ. ನೀವು ಸಲ ಅನೇಕ ವಾಗ್ದಾನಗಳನ್ನ ಸಂತೋಷದಲ್ಲಿರುವಾಗ ನೀವು ಮಾಡಿರ್ಬೋದು. ಪ್ರೀತಿಯ ಸಹೋದರ ಸಹೋದರಿಯರೇ, ನೀವು ಮಾಡುವ ವಾಗ್ದಾನಗಳು ಅನೇಕರ ಫೀಲಿಂಗ್ಸ್ಗಳನ್ನ ಹರ್ಟ್ ಮಾಡ್ತದೆ. ಅನೇಕರ ಜೀವಿತಗಳ ಜೊತೆ ನೀವು ಆಟವಾಡಿದ ಹಾಗಾಗ್ತದೆ. ದಯಮಾಡಿ ನೀವು ಸಂತೋಷದಲ್ಲಿರುವಾಗ, ಅದಕ್ಕೆ ವಾಕ್ಯ ಹೇಳ್ತದೆ, ಬಾಯಿ ದುಡುಕಬೇಡ. ನೀನ್ ಸಂತೋಷದಲ್ಲಿರುವಾಗ ವಾಗ್ದಾನ ಮಾಡಲೇಬಾರದು. ನೀವು ಸಂತೋಷವಾಗಿದ್ದೀರಾ ನಿಜ, ಹಾಗಂತ ಹೇಳಿ ನೀವು ಅನೇಕ ವಾಗ್ದಾನಗಳನ್ನು ಮಾಡೋದ್ರಿಂದ ಆ ಎದುರುಗಡೆ ಅದನ್ನ ಕೇಳಿಸಿಕೊಳ್ಳುವ ವ್ಯಕ್ತಿ ಅವರ ಜೀವಿತದಲ್ಲಿ ಅನೇಕ ಸಲ ನೋವನ್ನ ಪಡಬೇಕಾಗ್ತದೆ. ಮನಸ್ಸುಗಳು, ಕುಟುಂಬಗಳು ಹೊಡೆಯಲ್ಪಡ್ತದೆ. ಕಾರಣ ಏನು? ಬಾಯ ಮಾತಿನಿಂದ. ಅದಕ್ಕೆ ವಾಕ್ಯ ಹೇಳ್ತದೆ, ಇದು ಚಿಕ್ಕ ಅಂಗವಾಗಿದ್ರು ಇಡೀ ಒಂದು ದೇಹಕ್ಕೆ ಕಿಚ್ಚನ್ನ ಹಚ್ಚಿ ಬಿಡುವಂಥದ್ದಾಗಿದೆ, ಇಡೀ ಒಂದು ಜೀವಿತವನ್ನೇ ನಾಶಪಡಿಸುವಂಥದ್ದಾಗಿದೆ. ಎರಡನೇದಾಗಿ, ಕೋಪದಲ್ಲಿರುವಾಗ ನಾವು ಮಾತಾಡಬಾರ್ದು. ಅನೇಕರು ಏನ್ ಮಾಡ್ತಾರೆ ಅಂದ್ರೆ, ಅವರಿಗೆ ಕೋಪವನ್ನ ಕಂಟ್ರೋಲ್ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗದೆ ಬೇಡವಾದ ಕೆಟ್ಟ ಮಾತುಗಳು ಅವರ ಜೀವಿತದಲ್ಲಿ ಅವರ ಬಾಯಿಂದ ಬಂದು ಬಿಡುತ್ತೆ. ಆ ಕೆಟ್ಟ ಮಾತುಗಳನ್ನ ಆಡಿದ ನಂತರ ನಮ್ಗೇನು ಉಂಟಾಗುತ್ತೆ? ಪಶ್ಚಾತ್ತಾಪ ಉಂಟಾಗುತ್ತೆ. ಅಯ್ಯೋ, ನಾನು ಕೆಟ್ಟ ಮಾತಾಡ್ದೆ. ನಮ್ಮ ಎದುರುಗಡೆ ಇರೋ ವ್ಯಕ್ತಿಯ ಹೃದಯ ಏನಾಗ್ತದೆ ಅಂದ್ರೆ ನೋಯಿಸ್ತೇವೆ. ಆ ವ್ಯಕ್ತಿಯ ಹೃದಯ ಹೊಡೆದೋಗ್ತದೆ. ನೀವು ಮನಸ್ಫೂರ್ತಿ, ಕೆಲವ್ರು ಹೇಳ್ತಾರೆ, ನಾನು ಮನಸ್ಫೂರ್ತಿಯಾಗಿ ಬೈಲಿಲ್ಲ, ನಾನು ಮನಸ್ಫೂರ್ತಿಯಾಗಿ ಅನ್ಲಿಲ್ಲ, ನಾನೇನೋ ಕೋಪದಲ್ಲಿದ್ದಾಗ ನಾನು ಮಾತನಾಡ್ಬಿಟ್ಟೆ ಅಂತ ಅನೇಕ ಸಲ ಮಾತುಗಳು ಆಡುವಾಗ ಅನೇಕರು ಹೇಳುವುದುಂಟು. ನೀವು ಕೋಪದಲ್ಲಿ ಆಡ್ತೀಯೋ, ನೀನು ಪ್ರೀತಿಯಲ್ಲಿ ಆಡ್ತೀರೋ, ಅದೆಲ್ಲ ಲೆಕ್ಕಕ್ಕೆ ಬರೋದಿಲ್ಲ. ಒಂದು ಸಲ ಮಾತು ಆಡಿದ್ರೆ ಅದನ್ನು ತಿರುಗಿ ವಾಪಸ್ ತೆಗೆದುಕೊಳ್ಳಿಕ್ಕೆ ಸಾಧ್ಯವಾಗೋದಿಲ್ಲ. ಯಾಕೆಂದ್ರೆ ಮಾತಿಗೆ ಅಷ್ಟೂ ಶಕ್ತಿ ಇದೆ. ಕೋಪ ಮಾಡುವಾಗ ನಾವು ಮಾತುಗಳನ್ನು ಆಡಬಾರ್ದು. ಅನೇಕರು ಕೆಟ್ಟ ಮಾತುಗಳನ್ನ, ದುರ್ಭಾಷೆಗಳನ್ನ ಬಳಸ್ತಾರೆ ಕೋಪ ಬರುವಾಗ. ಕೋಪ ಬರುವಾಗ ನಮ್ಮ ಎದುರಿಗಿರುವ ವ್ಯಕ್ತಿ ನಮ್ಮವರೇ, ನಮ್ಮನ್ನು ಪ್ರೀತಿಸುವವರೇ. ಅವರು ನಮ್ಮ ತಾಯಿ ಆಗಿರ್ಬೋದು, ಅವರು ನಮ್ಮ ಹೆಂಡತಿ ಆಗಿರ್ಬೋದು, ನಮ್ಮ ಗಂಡ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅಥವಾ ನಮ್ಮ ಸ್ನೇಹಿತರಾಗಿರ್ಬೋದು. ಯಾರಿದ್ದಾರೆ ಅಂತ ನಾವು ಯೋಚನೆ ಮಾಡದೆ ಏನ್ ಮಾಡ್ತೇವೆ? ನಮ್ಮ ಕೋಪಗಳಲ್ಲಿ ನಾವು ಮಾತನಾಡ್ತೇವೆ. ಅದಕ್ಕೆ ವಾಕ್ಯದಲ್ಲಿ ಜ್ಞಾನೋಕ್ತಿಗಳು 17ನೇ ಅಧ್ಯಾಯ 20ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಕೆಟ್ಟ ನಾಲಿಗೆಯವನು ವಿಪತ್ತಿಗೆ ಸಿಕ್ಕಿ ಬೀಳುವನು. ಇವತ್ತು ಎಷ್ಟೋ ಜನ ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ಳಿಕ್ಕೆ ಕಾರಣ ಏನಂದ್ರೆ ಇದೇ ಕೆಟ್ಟ ನಾಲಿಗೆ. ಸಂತೋಷದಲ್ಲಿರುವಾಗ ಅಯ್ಯೋ ವಾಗ್ದಾನ ಕೊಡುವುದೇನೋ, ವಾಗ್ದಾನ ಮಾಡೋದೇನೋ, ಪ್ರೀತಿಯಿಂದ ನಡ್ಕೊಳ್ಳೋದೇನೋ, ಆದರೆ ಆ ಭಾಷೆಗಳನ್ನ ಉಳಿಸಿಕೊಳ್ಳಲಿಕ್ಕೆ ಆಗದೇ ಇರುವಾಗ, ಆ ಭಾಷೆಗಳನ್ನ ಅದಕ್ಕೆ ಸರಿಯಾಗಿ ನಡೆದುಕೊಳ್ಳಿಕ್ಕೆ ಆಗದೇ ಇರುವಾಗ ನೋವುಂಟು ಮಾಡ್ತದೆ. ಆದ ಕಾರಣ ನೀವು ಇವತ್ತಿಂದ ತೀರ್ಮಾನ ತೆಗೆದುಕೊಳ್ಳಿ. ನೀವು ಸಂತೋಷವಾಗಿರುವಾಗ, ಅತಿಯಾದ ಸಂತೋಷವಾಗಿರುವಾಗ ದಯಮಾಡಿ ಯಾರಿಗೂ ವಾಗ್ದಾನಗಳನ್ನ ಕೊಡಬೇಡಿ, ಯಾರಿಗೂ ನೀವು ಭಾಷೆಗಳನ್ನ ಕೊಡಬೇಡಿ. ನಿಮ್ಮ ಮನಸ್ಸಿನಲ್ಲಿ ಅವರ ಕುರಿತಾಗಿ ಅತಿಯಾದ ಪ್ರೀತಿ ಇತ್ತ, ಅದನ್ನ ಒಂದು ಕಾರ್ಯವನ್ನ ಮಾಡಬೇಕಾ, ಅದನ್ನ ಅವ್ರಿಗೆ ಹೇಳದೆ ನೀವು ಮಾಡುವುದು ತುಂಬಾ ಒಳ್ಳೆಯದು. ಆದರೆ ಹೇಳಿ ಮಾಡುವಾಗ ಅವರ ಮನಸ್ಸಿನಲ್ಲಿ ಅನೇಕ ಎಕ್ಸ್ಪೆಕ್ಟೇಷನ್ಗಳು ಹುಟ್ಟಿಕೊಳ್ತದೆ. ಎಕ್ಸ್ಪೆಷಲಿ ಗಂಡ ಹೆಂಡತಿಯ ನಡುವೆ ನೀವೇನಾದ್ರೂ ಒಂದು ಹೇಳುವುದಕ್ಕಿಂತ ಮುಂಚೆ ಅದನ್ನ ನೀವು ನಿಮ್ಮ ಮನಸ್ಸಿನಲ್ಲೇ ಇಟ್ಟುಕೊಂಡು ಮಾಡುವುದು ತುಂಬಾ ಒಳ್ಳೆಯದು. ಕಳೆದ ದಿವಸದಲ್ಲಿ ನಾವೊಂದು ಕುಟುಂಬಕ್ಕೆ ಹೋಗಿದ್ದೆವು. ಆ ಕುಟುಂಬದಲ್ಲಿ ಆ ಸಹೋದರಿ ಹೇಳುವಂತ ವಿಷಯ ಏನಂದ್ರೆ, ನನಗೆ ನನ್ನ ಗಂಡ ಇಲ್ಲ ಸಲ್ಲದ ವಾಗ್ದಾನಗಳನ್ನ ಕೊಡ್ತಾರೆ. ಅವ್ರು ಯಾವಾಗ ಸಂತೋಷವಾಗಿರ್ತಾರೋ ಅವಾಗ ನನಗೆ ವಾಗ್ದಾನಗಳನ್ನ ಕೊಡ್ತಾರೆ. ಆದ್ರೆ ಆ ವಾಗ್ದಾನದ ಕುರಿತಾಗಿ ನಾನು ಅನೇಕ ವಿಚಾರಗಳನ್ನ, ಅದರ ಕುರಿತಾಗಿ ಅನೇಕ ಎಕ್ಸ್ಪೆಕ್ಟೇಷನ್ಗಳನ್ನ, ನಿರೀಕ್ಷೆಯನ್ನ ಇಟ್ಟಿರ್ತೇನೆ. ಆದ್ರೆ ಅವರು ಅದನ್ನ ಪೂರೈಸದೇ ಇರುವಾಗಲೇ ನನಗೆ ತುಂಬಾ ಬೇಸರಿಕೆ ಉಂಟಾಗ್ತದೆ. ಅದರಿಂದಲೇ ಕುಟುಂಬದಲ್ಲಿ ಜಗಳವಾಗ್ತಾ ಇದೆ. ಇವತ್ತು ಅನೇಕ ಗಂಡ ಹೆಂಡತಿಯರ ಮಧ್ಯೆ ಸಮಸ್ಯೆ ಬರ್ಲಿಕ್ಕೆ ಇನ್ನೊಂದು ಕಾರಣ ಏನಂದ್ರೆ ಈ ಮಾತು ಕೊಡುವುದು, ಮಾತು ಕೊಟ್ಟು ಅದನ್ನ ಉಳಿಸಿಕೊಳ್ಳದೆ ಇರುವಂಥದ್ದು. ಅವರಲ್ಲಿ ತುಂಬಾ ಜಗಳ ಉಂಟಾಗ್ಲಿಕ್ಕೆ ಕಾರಣ ಏನಂದ್ರೆ ಆ ಸಹೋದರ ಕೊಟ್ಟಂತ ಮಾತು ಆ ಸಹೋದರಿಗೆ ನೆರವೇರಿಸದೆ ಇರುವ ಕಾರಣ ಆಕೆಗೆ ನಿರಾಸೆ ಉಂಟಾಗಿ, ಕೋಪ ಉಂಟಾಗಿ ಅವರ ಕುಟುಂಬದಲ್ಲಿ ಅನ್ಯೋನ್ಯತೆ ಇಲ್ಲದೆ, ಪ್ರೀತಿ ಇಲ್ಲದೆ ಜಗಳ ಉಂಟಾಗ್ತಾ ಇದೆ. ದಯಮಾಡಿ ನಿಮ್ಮ ಕುಟುಂಬಗಳಲ್ಲಿ ನೀವು ಏನಾದ್ರೂ ಮಾಡಬೇಕೆಂಬ ಒಂದು ಮನಸ್ಸಿನಲ್ಲಿ ಆಸೆ ಇರುವುದಾದ್ರೆ ಅದನ್ನ ಪ್ರಾರ್ಥಿಸಿ ಅದನ್ನ ನೀವು ಪೂರೈಸಿದ ನಂತರ ತಿಳಿಸಬೇಕೇ ಹೊರತು ಅದಕ್ಕೂ ಮುಂಚೆ ನೀವು ವಾಗ್ದಾನಗಳನ್ನ ಕೊಡಬಾರ್ದು. ಅದಕ್ಕೆ ವಾಕ್ಯ ಹೇಳ್ತದೆ, ಕೆಟ್ಟ ನಾಲಿಗೆಯವನು ವಿಪತ್ತಿಗೆ ಬೀಳುವನು. ಅಷ್ಟು ಮಾತ್ರ ಅಲ್ಲ, ವಾಕ್ಯ ಹೀಗೆ ಹೇಳ್ತದೆ, ಜೀವ ಮರಣಗಳು ನಾಲಿಗೆಯ ವಶ, ವಚನ ಪ್ರಿಯರು ಅದರ ಫಲವನ್ನು ಅನುಭವಿಸುವರು. ವಚನ ಪ್ರಿಯರಾಗಿರ್ಬೇಕು. ಇವತ್ತು ಎಷ್ಟೋ ಕುಟುಂಬಗಳಲ್ಲಿ ವಚನ ಪ್ರಿಯರಾಗಿಲ್ದೇ ಇರೋ ಕಾರಣಕ್ಕೆ ಕುಟುಂಬದಲ್ಲಿ ಪ್ರೀತಿ ಇಲ್ಲ, ಅನ್ಯೋನ್ಯತೆ ಇಲ್ಲ, ಕುಟುಂಬದವರ ಕುರಿತಾಗಿ ಅನೇಕ ಆರೋಪಗಳಿದೆ, ಅನೇಕ ಕೊರತೆಗಳನ್ನ ಹೇಳುವುದು. ಇದೆಲ್ಲ ಯಾಕೆ ಅಂದ್ರೆ ನೀವು ನಿಮ್ಮ ಮಾತುಗಳನ್ನ ಸರಿಯಾದ ರೀತಿ ಹಿಡಿದಿಟ್ಕೊಳ್ತಾ ಇಲ್ಲ. ಗಂಡನ ಮೇಲೆ ಹೆಂಡತಿಗೆ ಆರೋಪ, ಹೆಂಡತಿ ಮೇಲೆ ಗಂಡನಿಗೆ ಆರೋಪ, ಕೋಪಗಳು. ಕೋಪದಲ್ಲಿ ಕೆಲವೊಬ್ಬ ಹೆಂಗಸರು ಹೇಗೆ ಬೈತಾರೆ ಅಂದ್ರೆ ಅವ್ರು ಹೇಗೆ ಬೈತಾರೆ ಅಂತ ಅವರಿಗೆ ಪರಿಜ್ಞಾನಗಳೇ ಇರೋದಿಲ್ಲ. ಅಷ್ಟು ಕೆಟ್ಟದಾಗಿ, ಅಷ್ಟು ಬೇಡವಾದ ಮಾತುಗಳಿಂದ ಬೈಲಿಕ್ಕೆ ಶುರು ಮಾಡ್ತಾರೆ. ಎಫೆಸದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 29ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಿಮ್ಮ ಬಾಯೊಳಗಿಂದ ಯಾವ ಕೆಟ್ಟ ಮಾತು ಹೊರಡಬಾರದು. ಭಕ್ತಿಯನ್ನು ವೃದ್ಧಿ ಮಾಡುವಂಥ ಕಾಲ ಯೋಚಿತವಾದ ಮಾತು ಇದ್ದರೆ ಕೇಳುವವರ ಹಿತಕ್ಕಾಗಿ ಅದನ್ನು ಆಡಿರಿ. ವಾಕ್ಯ ನಮಗೆ ಸ್ಪಷ್ಟವಾಗಿ ತಿಳಿಯಲ್ಪಡಿಸ್ತಾ ಇದೆ, ನೀವು ಯಾವ ಕೆಟ್ಟ ಮಾತು ನಿಮ್ಮ ಬಾಯೊಳಗಿಂದ ಬರಬಾರ್ದು. ಇವತ್ತು ಅನೇಕ ಸ್ತ್ರೀಯರು ಎಕ್ಸ್ಪೆಷಲಿ ತುಂಬ ಕೆಟ್ಟ ಮಾತುಗಳನ್ನು ಆಡ್ತಾರೆ. ನೀವು ಹಳ್ಳಿಗಳಲ್ಲಿ ಜೀವಿಸ್ತಾ ಇರೋರಾದರೆ ಒಂದು ಚಿಕ್ಕ ಪುಟ್ಟ ವಿಚಾರಗಳಿಗೆ, ನೀರಿಡಿಯೋ ವಿಷಯಗಳಿಗಾಗಿರಬಹುದು ಅಥವಾ ತೆಗೆದುಕೊಳ್ಳೋದು ಕೊಡುವಂಥ ವಿಷಯಗಳಲ್ಲಾಗಿರ್ಬೋದು, ಅನೇಕ ಸಲ ಜಗಳ ಬಂದಾಗ ಅನ್ಯರಿಗಿಂತ ಕ್ರೈಸ್ತರೆನ್ನಿಸಿಕೊಂಡಂತಹ ಸ್ತ್ರೀಯರೇ ಕೆಟ್ಟದ್ದಾಗಿ ಇನ್ನೂ ಜೋರಾಗಿ ಜಗಳಗಳನ್ನು ಮಾಡುವುದನ್ನು ಕಾಣ್ತೇವೆ. ಕುಟುಂಬದಲ್ಲಿ ಎಷ್ಟೋ ಗಂಡಸರಿಗೆ ಇವತ್ತು ನೆಮ್ಮದಿ ಇಲ್ಲದಿರೋದಕ್ಕೆ ಕಾರಣ ಏನಂದ್ರೆ ಹೆಂಗಸರ ಕೆಟ್ಟ ಮಾತುಗಳಾಗಿದೆ. ದಯಮಾಡಿ ಪ್ರೀತಿಯ ಸಹೋದರಿಯರೇ, ನೀವೇನಾದರೂ ಕೆಟ್ಟ ಮಾತುಗಳನ್ನು ಆಡುವವರಾಗಿದ್ರೆ, ನಿಮ್ಮ ಗಂಡ ಕುಡುಕ ಆಗಿರ್ಬೋದು, ನಿಮ್ಮ ಗಂಡ ಕೆಟ್ಟವರು, ಕೆಟ್ಟ ಮಾರ್ಗದಲ್ಲಿ ಇರಬಹುದು, ಯಾವ ಕಾರ್ಯಗಳನ್ನ ಮಾಡ್ತಾ ಇರ್ಬೋದು, ಆದ್ರೆ ನೀವುಗಳು ಕೆಟ್ಟ ಮಾತುಗಳನ್ನ ಆಡಬೇಡಿ. ಯಾಕೆಂದ್ರೆ ದೇವರ ವಾಕ್ಯ ಹೇಳ್ತದೆ, ನಿಮ್ಮ ನಡತೆಯನ್ನ ನೋಡಿ ನಿಮ್ಮ ಗಂಡಂದಿರು ನೀವು ದೇವರ ಮಾರ್ಗಕ್ಕೆ, ಸನ್ಮಾರ್ಗಕ್ಕೆ ಬಂದಾರು. ನಿಮ್ಮ ನಡತೆಗಳು ಹೇಗಿದೆ? ನಿಮ್ಮ ನಡತೆಗಳು ನಿಮ್ಮ ಕುಟುಂಬದಲ್ಲಿ ಶಾಂತಿಯನ್ನ ತರ್ತಾ ಇದೆಯೋ, ಅನ್ಯೂನತೆಯನ್ನ ತರ್ತಾ ಇದೆಯೋ, ಅಥವಾ ಜಗಳಗಳನ್ನ ತರ್ತಾ ಇದೆಯೋ? ಒಮ್ಮೆ ಯೋಚನೆ ಮಾಡಿ. ಯೆಜೆಬೇಲಳ ಆತ್ಮವು ಇಂದು ಎಷ್ಟೋ ಸ್ತ್ರೀಯರಲ್ಲಿ ಕಾರ್ಯ ಮಾಡ್ತಾ ಇದೆ. ಗಂಡಂದಿರನ್ನ ಯಾವಾಗ್ಲೂ ಬೈಯೋದು, ಕೆಟ್ಟ ಮಾತುಗಳಿಂದ ದೂಷಿಸೋದು, ಇವುಗಳನ್ನ ನೀವು ಮಾಡಬಾರ್ದು. ನಿಮ್ಗೆ ಕೋಪ ಬರ್ಬೋದು, ನಿಮ್ಗೆ ಕೇಳಿದ್ದನ್ನ ಅವರು ತಂದು ಕೊಡದೇ ಇರ್ಬೋದು, ಅಥವಾ ತಡವಾಗ್ಬೋದು, ಅನೇಕ ಕಾರ್ಯಗಳಾಗ್ಬೋದು. ಆದರೆ ನಿಮ್ಮ ಬಾಯಿಂದ ಕೆಟ್ಟ ಮಾತುಗಳು ಹೊರಡದಂತೆ ನೀವು ಎಚ್ಚರಿಕೆ ಆಗಿ ನೀವು ಜೀವಿಸುವವರಾಗಿರ್ಬೇಕು. ಇವತ್ತು ನಾವು ಒಳ್ಳೆ ಉತ್ತಮವಾದ ಸಂಗತಿಯನ್ನ ಕಲಿತಾ ಇದ್ದೇವೆ. ಮೊದಲನೇದಾಗಿ, ನಾವು ಸಂತೋಷವಾಗಿರುವಾಗ ನಾವು ಯಾರಿಗೂ ವಾಗ್ದಾನ ಮಾಡಬಾರದು. ಅದು ಯಾರೇ ಆಗ್ಲಿ, ಸ್ನೇಹಿತರಾಗ್ಲಿ, ಬಂಧು ಮಿತ್ರರೇ ಆಗ್ಲಿ, ಗಂಡ ಹೆಂಡತಿಯ ಮಧ್ಯೆನೇ ಆಗ್ಲಿ, ಮಕ್ಕಳಿಗಾಗ್ಲಿ. ಇವತ್ತು ಅನೇಕರು ಪೇರೆಂಟ್ಸ್ಗಳು ಏನ್ ಮಾಡ್ತಾರೆ ಅಂದ್ರೆ, ಮಕ್ಕಳಿಗೆ ಅನೇಕ ವಾಗ್ದಾನಗಳನ್ನ ಮಾಡ್ತಾರೆ. ಅದನ್ನ ಪೂರೈಸದೇ ಇದ್ದಾಗ ಆ ಮಕ್ಕಳು ಏನ್ ಮಾಡ್ತಾರೆ ಅಂದ್ರೆ, ತಂದೆ ತಾಯಿಗಳ ವಿರುದ್ಧವಾಗಿ ಮಾತನಾಡ್ತಾರೆ. ಅವರ ಮನಸ್ಸಿನಲ್ಲಿ ಒಂದು ಡಿಸಪಾಯಿಂಟ್ಮೆಂಟ್ ಉಂಟಾಗುತ್ತೆ. ಈ ಕಾರ್ಯಗಳೆಲ್ಲ ಆಗಬಾರ್ದಂದ್ರೆ ನೀವು ತರುವುದಕ್ಕಿಂತ ಮುಂಚೆ, ಆಗುವುದಕ್ಕಿಂತ, ಒಂದು ಕಾರ್ಯ ಆಗುವುದಕ್ಕಿಂತ ಮುಂಚೆ ಅದನ್ನ ನೀವು ವಾಗ್ದಾನ ಮಾಡಬೇಡಿ, ಕೋಪದಲ್ಲಿ ಮಾತನಾಡಬೇಡಿ. ದಯಮಾಡಿ ಈ ವಾಕ್ಯಗಳನ್ನು ನಿಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳಿ. ಯಾಕೆಂದ್ರೆ ವಾಕ್ಯ ಸ್ಪಷ್ಟವಾಗಿ ನಮ್ಗೆ ತಿಳಿಸ್ತಾ ಇದೆ, ವಚನ ಪ್ರಿಯರು ಅದರ ಫಲವನ್ನ ಪಡೆಯುವರು. ವಚನ ಪ್ರಿಯರಾಗಿರ್ಬೇಕು. ಇವತ್ತು ನಮ್ಮ ಬಾಯಿ ಇದೆ ಅಂತ ಹೇಳಿ ಕನ್ನಡದಲ್ಲಿ ಹೇಳ್ತಾರೆ, ಎಲುಬಿಲ್ಲದ ನಾಲಿಗೆ ಎಂದು ನಾವು ಹೇಗೆ ಬೇಕೋ ಹಾಗೆ ಮಾತನಾಡಬಾರದು. ಜೀವ ಮರಣಗಳು ನಾಲಿಗೆ ವಶವಾಗಿದೆ. ಇವತ್ತು ಎಷ್ಟೊಂದು ಜನರಿಗೆ ಇದರ ಒಂದು ಅರ್ಥವೇ ಗೊತ್ತಿರೋದಿಲ್ಲ. ಮಾತಾಡ್ತಾರೆ ಮಾತಾಡ್ತಾರೆ. ಅದಕ್ಕೆ ವಾಕ್ಯ ಹೇಳ್ತದೆ, ಮಾತಾಳಿಗೆ ಪಾಪ ತಪ್ಪದು. ಮಾತಾಳಿಗೆ ಯಾವತ್ತೂ ಪಾಪ ತಪ್ಪೋದಿಲ್ಲ. ಯಾವಾಗ ಹೇಗೆ ಮಾತನಾಡ್ತಾರೆ, ನೀವೇನಾದರೂ ಅತಿ ಹೆಚ್ಚು ಮಾತನಾಡುವವರಾಗಿದ್ರೆ ದಯಮಾಡಿ ಇವತ್ತೇ ವಾಕ್ಯ ಹೇಳ್ತಾ ಇದೆ, ನೀನು ಮಾತಾಳಿ ಆಗಿದ್ರೆ ನಿನಗೆಂದಿಗೂ ಪಾಪ ತಪ್ಪದು. ಪಾಪ ಮಾಡೋದ್ರಿಂದ ನೀನು ದೇವರಿಂದ ದೂರವಾಗಬೇಕಾಗುತ್ತೆ, ನಿನ್ನ ಆತ್ಮಿಕ ಜೀವಿತಕ್ಕೆ ಅದು ಅಡ್ಡಿಯಾಗ್ತದೆ. ಆದ ಕಾರಣ ಸಹೋದರ ಸಹೋದರಿಯೇ, ಮಾತಾಳಿಗೆ ಪಾಪ ತಪ್ಪದಂತ ವಾಕ್ಯ ಹೇಳ್ತಾ ಇದೆ. ಅದನ್ನು ನಮ್ಮ ಜೀವಿತದಲ್ಲಿ ನಾವು ಅಳವಡಿಸಿಕೊಳ್ಳೋಣ. ಅದೇ ರೀತಿಯಾಗಿ ಜ್ಞಾನೋಕ್ತಿಗಳು 15ನೇ ಅಧ್ಯಾಯ 1ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಮೃದುವಾದ ಪ್ರತ್ಯುತ್ತರವು ಸಿಟ್ಟನ್ನಾರಿಸುವುದು, ಬಿರುನುಡಿಯು ಸಿಟ್ಟನ್ನೇರಿಸುವುದು. ಮೃದುವಾದ ಪ್ರತ್ಯುತ್ತರ ಸಿಟ್ಟನ್ನು ಆರಿಸಿ ಬಿಡುತ್ತದೆ. ಅದಕ್ಕೆ ಎಲ್ಲ ನಿಮ್ಮ ನಾಲಿಗೆಯ ಮೇಲೆ ಡಿಪೆಂಡ್ ಆಗಿರ್ತದೆ. ಒಬ್ಬ ವ್ಯಕ್ತಿಯನ್ನ ಒಳ್ಳೆಯವನಾಗಿ ಅಥವಾ ಕೆಟ್ಟವನಾಗಿ ಪರಿವರ್ತನೆಗೊಳಿಸಿಕೊಳ್ಳೋದು ನಿಮ್ಮ ಮೇಲೆ ಇದೆ. ಒಬ್ಬ ವ್ಯಕ್ತಿಯನ್ನ ಕಳೆದುಕೊಳ್ಳೋದು ಬಹಳ ಸುಲಭ, ಆದರೆ ಅವನ ಪ್ರೀತಿಯನ್ನ ಅವ್ರನ್ನ ಸಂಪಾದಿಸಿಕೊಳ್ಳೋದು ಬಹಳ ಕಷ್ಟವಾಗಿರ್ತದೆ. ನಾವು ಅನೇಕ ಸಲ ಕೇಳ್ತೇವೆ, ನನಗೆ ಯಾರೂ ಬೇಡ, ನನಗೇನೂ ಬೇಡ, ನಾನು ಮಾತ್ರ ಬದುಕಿದ್ರೆ ಸಾಕು, ಯಾರು ನನ್ನ ಬಗ್ಗೆ ಏನಾದರೂ ತಿಳ್ಕೊಳ್ಳಿ ಅಂತ ಅನೇಕ ಸಲ ನಾವು ಅಂದ್ಕೊಳ್ತೇವೆ. ಆದರೆ ನಮಗೆ ಕೆಲವೊಂದು ಸಮಯಗಳು ಬರುವಾಗ ಚಿಕ್ಕ ಒಂದು ಹುಡುಗನಿಂದಲೂ ಕೂಡ ಅನೇಕ ಸಲ ನಮಗೆ ಸಹಾಯವಾಗ್ತದೆ ಹಾಗೂ ಅವರಿಂದ ಕಲಿಯುವಂಥದ್ದು ಬಹಳ ಇರ್ತದೆ. ಆದ ಕಾರಣ ನಾವು ಅತಿ ಸುಲಭವಾಗಿ ಯಾರನ್ನೂ ನಮ್ಮ ಮಾತುಗಳಿಂದ ಕಳೆದುಕೊಳ್ಳಬಾರ್ದು. ಬಿರು ನುಡಿ ನಮ್ಮ ಜೀವಿತದಲ್ಲಿ ಇರಬಾರ್ದು. ನಿಮಗೆ ಎಷ್ಟೋ ಸಹಾಯಗಳನ್ನು ಮಾಡಿರೋರ್ನ ನೀವು ಇವತ್ತು ಕಳ್ಕೊಂಡಿರೋದಕ್ಕೆ ಕಾರಣ ಏನಂದ್ರೆ ಅದು ನಿಮ್ಮ ಮಾತುಗಳೇ ಆಗಿದೆ. ನಿಮ್ಮ ಪ್ರೀತಿ ಪಾತ್ರರನ್ನ ನಿಮ್ಮಿಂದ ದೂರ ಮಾಡಲಿಕ್ಕೆ ಕಾರಣ ಏನಂದ್ರೆ ನಿಮ್ಮ ಮಾತುಗಳಾಗಿದೆ. ಬಿರು ನುಡಿ ನಿಮ್ಮ ಜೀವಿತದಲ್ಲಿ ಇರುವುದಾದ್ರೆ, ಕೆಲವ್ರು ಹೇಳ್ತಾರೆ, ನಾನು ಎಲ್ಲ ಸ್ಟ್ರೈಟಾಗಿ ಹೇಳ್ತೇನೆ, ನಾನು ಫುಲ್ಲು ಡೈರೆಕ್ಟಾಗೇ ಹೇಳೋದು, ಯಾವುದನ್ನು ಮುಚ್ಚು ಮರೆ ಮಾಡೋದಿಲ್ಲ, ನಾನು ಸ್ಟ್ರೈಟ್ ಫಾರ್ವರ್ಡ್. ಹೀಗೆ ಅನೇಕರು ಹೇಳಿ ಅನೇಕರ ಹೃದಯಗಳನ್ನು ನೋಯಿಸ್ತಾ ಇದ್ದಾರೆ. ನೋಡಿ, ಸ್ಟ್ರೈಟ್ ಫಾರ್ವರ್ಡ್ ಅಂದರೆ ಬೋಲ್ಡ್ನೆಸ್ಸಿಗೂ ಮತ್ತು ಆರೋಗೆಂಟಿಗೂ ತುಂಬ ವ್ಯತ್ಯಾಸ ಇದೆ. ಆರೋಗೆಂಟ್ ಅಂದರೆ ಬಿರುನುಡಿಯನ್ನೇ ಆರೋಗೆಂಟ್ ಅಂತ ಹೇಳ್ತೀವಿ. ಆರೋಗೆಂಟ್ ಅಂದರೆ ಮಾತಾಡಿದರೆ ಇನ್ನೊಬ್ಬರ ಹೃದಯಗಳು ಮುರಿದು ಹೋಗುವಂಥ ಮಾತುಗಳಾಗಿರ್ತದೆ. ಅದಕ್ಕೆ ನಮಗೆ ಡಿಫ್ರೆನ್ಸಸ್ ಗೊತ್ತಿರಬೇಕು. ಬೋಲ್ಡ್ನೆಸ್ಸಿಗೂ ನಾನು ಸ್ಟ್ರೈಟ್ ಫಾರ್ವರ್ಡ್, ನಾನು ಯಾವುದು ಮನಸ್ಸಿನಲ್ಲಿ ಇಟ್ಕೊಳ್ಳೋದಿಲ್ಲ, ನನಗೇನು ಅನಿಸುತ್ತೋ ಅದನ್ನು ಹೇಳ್ತೇನೆ, ನಿಮಗೇನು ಅನಿಸುತ್ತೋ ಅದನ್ನು ಹೇಳೋದಕ್ಕೆ ಅದಕ್ಕೆ ಒಂದು ವೇ ಇದೆ. ಅದಕ್ಕೆ ವಾಕ್ಯ ಹೇಳ್ತದೆ, ಮೃದುವಾದ ಪ್ರತ್ಯುತ್ತರ ಏನಾಗ್ತದೆ, ಸಿಟ್ಟನ್ನು ಆರಿಸುತ್ತದೆ. ಆದರೆ ಬಿರು ನುಡಿಯೋ, ಇವತ್ತು ಎಷ್ಟೋ ಜನರಲ್ಲಿ ಆರೋಗೆನ್ಸ್, ಈ ಆರೋಗೆಂಟ್ ಏನಿದೆಯೋ ಅದು ಅನೇಕ ಮನಸ್ಸುಗಳನ್ನು ಹೊಡೆದು ಬಿಟ್ಟಿದೆ. ಅನೇಕ ಸಂಬಂಧಗಳು, ಅನೇಕ ಒಂದು ಆಶೀರ್ವಾದಗಳನ್ನು ನಿಮ್ಮ ಜೀವಿತದಲ್ಲಿ ಕಳೆದುಕೊಂಡಿದ್ದೀರಾ. ದಯಮಾಡಿ ಇದೆರಡಕ್ಕೂ ಭಾಳ ವ್ಯತ್ಯಾಸ ಇದೆ. ಬೋಲ್ಡ್ನೆಸ್ ನಮ್ಗೆ ಯಾವಾಗ ಬೇಕಾಗಿರುವುದಂದ್ರೆ ತಪ್ಪು ನಡೆಯುವಾಗ ಆ ತಪ್ಪಿನ ವಿರುದ್ಧವಾಗಿ ನಿಂತುಕೊಳ್ಳಲು.
ದೇವರಿಗಾಗಿ ನಿಂತುಕೊಳ್ಳೋದಿಕ್ಕೆ, ದೇವರಿಗೋಸ್ಕರ ನಾವು ಪರಿಶುದ್ಧವಾಗಿ ನಿಂತುಕೊಳ್ಳೋಕ್ಕೆ ನಮಗೆ ಬೋಲ್ಡ್ನೆಸ್ ಬೇಕು, ನಮಗೆ ಧೈರ್ಯ ಬೇಕು. ನಾವು ದೇವರಿಗೆ ಸಂಬಂಧಪಟ್ಟವರು ಎಂದು ನಾವು ಅನೇಕರ ಮಧ್ಯೆ ಹೇಳಲು ನಮಗೆ ಬೋಲ್ಡ್ನೆಸ್ ಬೇಕು. ಅದನ್ನು ಬಿಟ್ಟು ಬೇಡವಾದ ವಿಚಾರಗಳಲ್ಲಿ ನಮ್ಮ ಬೋಲ್ಡ್ನೆಸ್ಸನ್ನು ತೋರಿಸುವಂಥದ್ದಲ್ಲ. ಬೇಡವಾದ ವಿಚಾರಗಳಲ್ಲಿ ನಾವು ನಮ್ಮ ಸ್ಟ್ರೈಟ್ನೆಸ್ಸನ್ನು, ಸ್ಟ್ರೇಟ್ ಫಾರ್ವರ್ಡ್ ನಾನು ಹಾಗೆ ಹೀಗೆ ಅನ್ನೋದು ತೋರಿಸುವಂಥದ್ದಲ್ಲ. ನಾವು ದೇವರಿಗಾಗಿ ಜೀವಿಸುವುದರಲ್ಲಿ ನಾವು ಸ್ಟ್ರೈಟ್ ಫಾರ್ವರ್ಡ್ ಆಗಿರಬೇಕು. ಪಾಪದ ಜೀವಿತಗಳನ್ನು ಕಾಂಪ್ರಮೈಸ್ ಮಾಡಿಕೊಳ್ಳದೆ, ಪಾಪಕ್ಕೆ ನಾವು ಸಿಕ್ಕಾಕೊಳ್ಳದೆ, ಪಾಪದ ಜೀವಿತವನ್ನು ನಮ್ಮಲ್ಲಿ ಅಲೋ ಮಾಡದೆ ನಾವು ಬೋಲ್ಡ್ನೆಸ್ ಆಗಿ ದೇವರಿಗಾಗಿ ಜೀವಿಸೋರಾಗಿರಬೇಕು. ಅದನ್ನು ಬಿಟ್ಟು ಬೇಡವಾದ ವಿಚಾರಗಳಿಗೆ ನಮ್ಮ ಬೋಲ್ಡ್ನೆಸ್ ತೋರಿಸುವಂಥದ್ದಲ್ಲ. ಇದನ್ನೆಲ್ಲ ಆರೋಗೆಂಟ್ ಅಂದರೆ ಬಿರುನುಡಿ, ಅಂದರೆ ಕಹಿಯಾದ ಅಹಂಕಾರದ ಮಾತುಗಳು, ದುರಹಂಕಾರದ ಮಾತುಗಳು. ನೀವು ಒಂದು ಕಡೆ ಬರ್ತಾ ಇದ್ದೀರಾ ಅಂದರೆ ಜನರು ನಿಮ್ಮನ್ನು ನೋಡಿ, ಆಹಾ ಇವರು ಬಂದರು, ಇವ್ರ ಜೊತೆ ನಾವು ಮಾತನಾಡಬೇಕು, ಅಯ್ಯೋ ಇವರ ಯಾವಾಗ ನೋಡಿದ್ರು ಬರೀ ಕಹಿಯಾಗೆ ಮಾತಾಡ್ತಾರೆ, ಸಿಟ್ಟಲ್ಲೇ ಮಾತಾಡ್ತಾರೆ, ಯಾವಾಗ ನೋಡಿದ್ರು ಸುಳ್ಳು ಹೇಳ್ತಾರೆ, ಯಾವಾಗ ನೋಡಿದ್ರು ಈ ಥರ ಮಾತಾಡ್ತಾರೆ, ಇವ್ರ ಜೊತೆ ಮಾತಾಡೋದಕ್ಕೆ ನನಗಿಷ್ಟ ಆಗೋದಿಲ್ಲಪ್ಪ ಅಂತ ನಾವು ಅನ್ನಿಸಿಕೊಳ್ಳಬಾರದು. ಸೊ ಪ್ರೀತಿಯ ಸಹೋದರ ಸಹೋದರಿ, ನಿಮ್ಮ ಜೀವಿತ ಇಂದು ಹೇಗಿದೆ? ಜನರು ನಿಮ್ಮನ್ನು ಹೇಗೆ ಗುರುತಿಸುತ್ತಾ ಇದ್ದಾರೆ? ಹೇಗೆ ನಿಮ್ಮನ್ನು ಸ್ವೀಕರಿಸ್ತಾ ಇದ್ದಾರೆ? ನಿಮ್ಮನ್ನು ತೊಂದರೆಗಳಿಂದ ನೀವು ರಕ್ಷಿಸಿಕೊಳ್ಳಬೇಕಂದ್ರೆ ನಿಮ್ಮ ಬಾಯಿಗಳನ್ನು ನೀವು ಮೊದಲು ಕಾಯುವವರಾಗಿರಬೇಕು. ಜ್ಞಾನೋಕ್ತಿಗಳ ಪುಸ್ತಕ 21ನೇ ಅಧ್ಯಾಯ 23ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ತನ್ನ ಬಾಯನ್ನು ನಾಲಿಗೆಯನ್ನು ಕಾಯುವವನು ತೊಂದರೆಗಳಿಂದ ರಕ್ಷಿಸಿಕೊಳ್ಳುವನು. ಇವತ್ತು ನೀವು ತೊಂದರೆಗಳಿಂದ ರಕ್ಷಿಸಿಕೊಳ್ಳಬೇಕಂದ್ರೆ ಎಲ್ಲೋ ಒಂದು ನಿಮ್ಮ ಕೆಲಸದ ಸ್ಥಳಗಳಲ್ಲಿ ಸಮಸ್ಯೆಗಳಾಗಿರುತ್ತೆ. ಆ ಸಮಸ್ಯೆಗಳಾಗಿರುವಾಗ ಕೆಲವೊಮ್ಮೆ ನೀವೇ ತಪ್ಪು ಮಾಡಿರ್ತೀರ. ಆ ತಪ್ಪಾದಾಗ ನಾವು ಅದನ್ನು ನಮ್ಮ ಮಾತುಗಳಿಂದ ನಾವು ಕ್ಷಮೆ ಕೇಳೋ ಅಥವಾ ನಮ್ಮ ಕೆಲಸದಿಂದ ನಾವು ಅದನ್ನು ಸರಿಪಡಿಸಿಕೊಳ್ಳಬೇಕೇ ಹೊರತು ನಾವು ಅದರ ಬಿಟ್ಟು ಸುಳ್ಳುಗಳನ್ನು ಹೇಳಿ ಅದನ್ನು ಮುಚ್ಚಾಕಕ್ಕೆ ಇನ್ನೊಂದು ಸುಳ್ಳು ಹೇಳಿ, ದಾವೀದನು ಬಾತ್ಷೆಬಳೊಟ್ಟಿಗೆ ಪಾಪ ಮಾಡಿದಾಗ ಆತನು ಹಾಗೆ ಮಾಡೋದು, ಆ ಒಂದು ಪಾಪವನ್ನು ಮುಚ್ಚಿ ಹಾಕ್ಲಿಕ್ಕೋಸ್ಕರ ಆತನು ಸುಳ್ಳು ಹೇಳ್ತಾನೆ, ಆತನು ಕೊಲೆಯನ್ನು ಮಾಡ್ತಾನೆ. ಹಾಗೆ ನಾವು ಸಹ ಅನೇಕ ಸಲ ನಮ್ಮ ಜೀವಿತದಲ್ಲಿ ಮಾಡುವ ತಪ್ಪುಗಳನ್ನು ಮುಚ್ಚಾಕೋದಕ್ಕೋಸ್ಕರ ಅನೇಕ ಪಾಪಗಳನ್ನು ಮಾಡ್ತೇವೆ. ನಾವು ಆ ರೀತಿಯಾಗಿ ಜೀವಿಸಬಾರ್ದು ಅಂದರೆ ನಮ್ಮ ನಾಲಿಗೆಯನ್ನು ಕಾಯ್ದುಕೊಳ್ಬೇಕು. ಒಂದು ಕುಟುಂಬದಲ್ಲೇ ಏನೋ ಒಂದು ಮಾತು ಬಂತು, ಏನೋ ಒಂದು ಸಮಸ್ಯೆ ಬಂತು, ಆ ಸಮಸ್ಯೆಗಳನ್ನು ನಾವು ಆಚೆ ಬರಬೇಕಂದ್ರೆ ನಮ್ಮ ನಾಲಿಗೆನ ನಾವು ಸರಿಯಾಗಿ ಕಾದುಕೊಳ್ಬೇಕು. ಎಲ್ಲಿ ನಾವು ಹೇಗೆ ಮಾತಾಡಬೇಕು, ಸಭೆಯಲ್ಲಿ ಹೇಗೆ ಮಾತಾಡಬೇಕು, ಹಾಗೂ ಕುಟುಂಬದಲ್ಲಿ ಹೇಗೆ ಮಾತಾಡಬೇಕು, ಸಮಾಜದಲ್ಲಿ ನಾಲ್ಕು ಜನರ ಮಧ್ಯದಲ್ಲಿ ಇರುವಾಗ ಹೇಗೆ ನಡೆದುಕೊಳ್ಳಬೇಕು, ಹೇಗೆ ಮಾತನಾಡಬೇಕು, ಕೆಲಸದ ಸ್ಥಳಗಳಲ್ಲಿ ಹೇಗೆ ಮಾತನಾಡಬೇಕು, ಇವೆಲ್ಲ ನಮಗೆ ಜ್ಞಾನ ಇರಬೇಕು. ಯಾಕೆಂದರೆ ಜ್ಞಾನವಂತನಲ್ಲಿ ತಿಳುವಳಿಕೆ ಇರುತ್ತೆ. ನಮಗೆ ತಿಳುವಳಿಕೆ ಇಲ್ಲದೆ ಇರುವಾಗ ನಮಗೆ ಕಾಮನ್ ಸೆನ್ಸ್ ಅನ್ನೋದೇ ಕಳೆದೋಗಿರುತ್ತೆ. ಸಾಮಾನ್ಯ ಜ್ಞಾನ ಇಲ್ಲದವರಾಗಿ ನಡೆದುಕೊಳ್ತೇವೆ. ಸೊ ಆದ ಕಾರಣ ದಯಮಾಡಿ ನೀವು ನಿಮ್ಮ ಬಾಯನ್ನು ಕಾಯ್ದುಕೊಂಡ್ರೆ ನೀವು ತೊಂದರೆಗಳಿಂದ ರಕ್ಷಿಸಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಜ್ಞಾನೋಕ್ತಿಗಳ ಪುಸ್ತಕ 17ನೇ ಅಧ್ಯಾಯ 4ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಕೆಡುಕನು ಕೆಟ್ಟ ತುಟಿಗಳನ್ನು ಗಮನಿಸುವನು, ಸುಳ್ಳುಗಾರನು ನಾಶನದ ನಾಲಿಗೆಗೆ ಕಿವಿಗೊಡುವನು. ಅಂದ್ರೆ ಕೆಡುಕನು, ಯಾರ ಮನಸ್ಸಿನಲ್ಲಿ ಕೆಟ್ಟತನ ಇರುತ್ತೋ ಅವರು ಕೆಟ್ಟ ತುಟಿಗಳನ್ನು ಗಮನಿಸ್ತಾರೆ. ಇವತ್ತು ಎಷ್ಟೊಂದು ಜನ ಹಾಳಾಗ್ಲಿಕ್ಕೆ ಕಾರಣ ಏನಂದ್ರೆ ಈ ಕೆಟ್ಟ ತುಟಿಗಳನ್ನ ಗಮನಿಸುವುದ್ರಿಂದ. ನಾವು ಅನೇಕರು ಬಂದು ನಮ್ಮ ಲೈಫ್ನಲ್ಲಿ ಅನೇಕ ಸಜೆಷನ್ಗಳನ್ನ ಕೊಡ್ತಾರೆ, ಅನೇಕ ಅಡ್ವೈಸ್ಗಳನ್ನ ಕೊಡ್ತಾರೆ, ಅನೇಕ ಸಲಹೆಗಳನ್ನ ಕೊಡ್ತಾರೆ. ಕೆಲವೊಬ್ರು ಕೊಡುವ ಸಲಹೆಗಳು ಕೆಟ್ಟದಾಗಿರುತ್ತೆ. ಕೆಟ್ಟ ಸಲಹೆಗಳನ್ನ ನಾವು ಹಿಡಿದುಕೊಂಡು ಅನೇಕ ಸಲ ತೊಂದರೆಗಳಿಗೆ ಸಿಕ್ಕಾಕೊಳ್ತೇವೆ. ಚಾಡಿಯ ಮಾತುಗಳನ್ನ ನಾವು ಗಮನಿಸೋದ್ರಿಂದ, ಸುಳ್ಳಿನ ಮಾತುಗಳನ್ನ ನಾವು ಕೇಳೋದ್ರಿಂದ ನಮ್ಮ ಲೈಫ್ನಲ್ಲಿ ಅನೇಕ ಪ್ರಾಬ್ಲಮ್ಗಳಿಗೆ ಸಿಕ್ಕಾಕೊಳ್ತೇವೆ. ದಯಮಾಡಿ ಯಾರೂ ಕೂಡ ಇನ್ನೊಬ್ರು ಬಂದು ನಿಮ್ಗೆ ಇನ್ನೊಬ್ಬರ ಬಗ್ಗೆ ಚಾಡಿಗಳನ್ನ ಹೇಳ್ತಾ ಇದ್ದಾರೆ ಅಂದ್ರೆ ದಯಮಾಡಿ ಅದನ್ನ ನೀವು ನಂಬಲಿಕ್ಕೆ ಹೋಗಬೇಡಿ. ದಯಮಾಡಿ ನೀವು ಅವರನ್ನ ತಪ್ಪಾಗಿ ತಿಳಿದುಕೊಳ್ಬೇಡಿ. ಯಾಕೆಂದ್ರೆ ನಾವು ಕೆಲವೊಮ್ಮೆ ನೋಡಿದ್ದು ಕೂಡ ಅನೇಕ ಸಲ ನಾವು ಅದನ್ನ ಗಮನಿಸಿ ತಿಳಿದುಕೊಳ್ಬೇಕಾಗ್ತದೆ. ನಾವು ಕಣ್ಣಾರೆ ಕಂಡಿದ್ದನ್ನೇ ಗಮನಿಸಿ, ಚೆನ್ನಾಗಿ ಗಮನಿಸಿ ತಿಳಿದುಕೊಳ್ಬೇಕಾದ್ರೆ ನಾವು ನೋಡದೇ ಇರುವ ವಿಷಯಗಳನ್ನ ನಂಬಿ ಇನ್ನೊಬ್ಬರ ಮನಸ್ಸುಗಳನ್ನ ನೋಯಿಸಬಾರ್ದು. ಅವರೇನಾದ್ರೂ ತಪ್ಪು ಮಾಡಿದ್ದಾರಾ ಅದನ್ನೇ ನೀವು ಅವ್ರ ಬಳಿ ಹೋಗಿ ಕೇಳಿ ವಿಚಾರಿಸಿ ನೀವು ಡೈರೆಕ್ಟಾಗಿ ಸಾಲ್ವ್ ಮಾಡ್ಕೊಳ್ಬೇಕೇ ಹೊರತು ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಬಾರ್ದು. ಚಾಡಿ ಮಾತುಗಳನ್ನ ಗಮನಿಸಬೇಡಿ. ಗಮನಿಸೋದ್ರಿಂದ ನಿಮ್ಗೆ ಅನೇಕ ಸಮಸ್ಯೆಗಳು ಉಂಟಾಗ್ತದೆ. ಹಾಗೆ ನಾವು ಇನ್ನೊಬ್ಬರ ಕುರಿತಾಗಿ ಚಾಡಿಗಳನ್ನ ಹೇಳುವವರಾಗಿರ್ಬಾರ್ದು. ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ನಾವು ಹೀಗೆ ಕಾಣ್ತೇವೆ, ತೀರ್ಪು ಮಾಡಬೇಡಿ. ನಾವು ಅತಿ ಸುಲಭವಾಗಿ ಇನ್ನೊಬ್ಬರನ್ನ ತೀರ್ಪು ಮಾಡ್ತೇವೆ. ಅವರ ಬಟ್ಟೆಗಳಿಂದ ಅವ್ರನ್ನ ತೀರ್ಪು ಮಾಡ್ತೇವೆ, ಅವರ ನಡೆಗಳಿಂದ, ಅವರ ನುಡಿಗಳಿಂದ, ಅವರ ಮಾತುಗಳಿಂದ ಇನ್ನೊಬ್ಬರ ಕುರಿತಾಗಿ ನಾವು ನಮ್ಮ ನಾಲಿಗೆಯಿಂದ ನಾವೇನ್ ಮಾಡ್ತೇವೆ, ತೀರ್ಪು ಮಾಡ್ತೇವೆ. ನಾವು ಯಾರಾಗಿದ್ದೇವೆ ಇನ್ನೊಬ್ಬರ ಕುರಿತಾಗಿ ತೀರ್ಪು ಮಾಡ್ಲಿಕ್ಕೆ? ಇಂದು ನಮ್ಮಲ್ಲಿಯೇ ಅನೇಕ ಬಲಹೀನತೆಗಳು, ಅನೇಕ ಕೊರತೆಗಳಿದೆ. ನಾವೇ ಅನೇಕ ಸಲ ಅನೇಕ ವಿಷಯಗಳಲ್ಲಿ ಸರಿಯಾಗಿ ನಡ್ಕೊಳ್ತಾ ಇಲ್ಲ. ನಮ್ಮ ಹೃದಯಗಳೇ ದೇವ್ರ ಮುಂದೆ ಸರಿ ಇಲ್ಲ. ಹಾಗಿರುವಾಗ ಆ ಹೊರಗಡೆ ಅನೇಕ ಭಕ್ತಿಯ ವೇಷಗಳನ್ನ ಹಾಕ್ತೇವೆ ಅಷ್ಟೇ, ಒಳಗೆ ನಮ್ಮಲ್ಲಿ ಅನೇಕ ಕೆಟ್ಟತನಗಳಿರುತ್ತೆ. ಆದ್ರೆ ನಾವು ಮಾಡೋ ಕೆಲಸ ಏನಂದ್ರೆ ಇನ್ನೊಬ್ಬರ ಕುರಿತಾಗಿ ಮಾತಾಡ್ತೇವೆ, ಇನ್ನೊಬ್ಬರ ಕುರಿತಾಗಿ ಚಾಡಿಗಳ ಮಾತುಗಳು ಆಡ್ತೇವೆ, ಇನ್ನೊಬ್ಬರ ಕುರಿತಾಗಿ ಗಾಸಿಪ್ಗಳನ್ನ ಮಾಡ್ತೇವೆ, ಇನ್ನೊಬ್ಬರ ಕುರಿತಾಗಿ ತೀರ್ಪುಗಳಿಂದ ನಮ್ಮ ನಾಲಿಗೆಯಿಂದ ಮಾಡ್ತೇವೆ. ಮತ್ತಾಯನು ಬರೆದ ಸುವಾರ್ತೆ 7ನೇ ಅಧ್ಯಾಯ 1ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ತೀರ್ಪು ಮಾಡಬೇಡಿರಿ, ಹಾಗೆ ನಿಮಗೂ ತೀರ್ಪಾಗುವುದಿಲ್ಲ. ತೀರ್ಪು ಮಾಡೋದಿಕ್ಕೆ ನಾವ್ ಯಾರು? ನಮ್ಮ ಕಣ್ಣಲ್ಲೇ ಅನೇಕ ಕೊಳೆಗಳಿದೆ, ನಮ್ಮ ಹೃದಯದಲ್ಲಿ ಅನೇಕ ಹೊಲಸುಗಳಿದೆ. ಆದ್ರೆ ನಾವೇನ್ ಮಾಡ್ತೇವೆ? ಇನ್ನೊಬ್ರು ಸರಿ ಇದ್ದಾರಾ, ಅವ್ರು ಸರಿ ಇದ್ದಾರಾ, ಇವ್ರು ಸರಿ ಇದ್ದಾರಾ ಅಂತ ನಮ್ಮ ನಾಲಿಗೆಯಿಂದ ನಾವು ಅವರನ್ನ ಜಡ್ಜ್ ಮಾಡ್ತೇವೆ. ಪ್ರೀತಿಯ ಸಹೋದರ ಸಹೋದರಿ, ನಿಮ್ಮ ಜೀವಿತದಲ್ಲಿ ಇವತ್ತು ಒಂದು ನೀವು ಅಳವಡಿಸಿಕೊಳ್ಬೇಕಾಗಿರೋ, ಬಹುಮುಖ್ಯವಾಗಿ ಅಳವಡಿಸಿಕೊಳ್ಬೇಕಾಗಿರೋ ವಿಚಾರ ಯಾವುದಂದ್ರೆ, ದಯಮಾಡಿ ಇನ್ನೊಬ್ಬರ ಕುರಿತಾಗಿ ಚಾಡಿಗಳನ್ನ ಹೇಳಬೇಡಿ. ಒಬ್ಬ ವಿಶ್ವಾಸಿಯು ಇನ್ನೊಬ್ಬ ವಿಶ್ವಾಸಿಯನ್ನ ಮೀಟ್ ಮಾಡುವಾಗ ನೀವು ಅವ್ರ ಕುರಿತಾಗಿ ಮಾತಾಡುವುದನ್ನು ಬಿಟ್ಟು ದೇವರ ಕುರಿತಾಗಿ ಮಾತಾಡಿ, ನಿಮ್ಮ ಕಷ್ಟ ಸುಖಗಳನ್ನು ಹಂಚಿಕೊಳ್ಳಿ, ನೀವು ಒಬ್ಬರಿಗೊಬ್ಬರು ಪ್ರಾರ್ಥಿಸ್ರಿ. ಅದನ್ನು ಬಿಟ್ಟು ಚಾಡಿಗಳನ್ನು ಹೇಳೋದು ಅಥವಾ ಚಾಡಿಗಳನ್ನು ಕೇಳಿ ಅವರನ್ನು ಹೋಗಿ ನೋಯಿಸೋದು, ಈ ಕಾರ್ಯಗಳನ್ನು ಮಾಡಬೇಡಿ. ಅವ್ರಿಗೆ ತೀರ್ಪು ಮಾಡಬೇಡಿ. ನೀವು ನಾವು ಯಾರೂ ಅಲ್ಲ ತೀರ್ಪು ಮಾಡಲಿಕ್ಕೆ, ದೇವರಿದ್ದಾರೆ ತೀರ್ಪು ಮಾಡಲಿಕ್ಕೆ. ಅವರ ಮಾರ್ಗಗಳನ್ನು, ಅವರ ಜೀವಿತಗಳನ್ನು ಜಡ್ಜ್ ಮಾಡಲಿಕ್ಕೆ ದೇವರಿದ್ದಾರೆ. ಇವತ್ತು ಅನೇಕ ದೊಡ್ಡ ವಿಶ್ವಾಸಿಗಳಿದ್ದಾರೆ. ಎಷ್ಟು ದೊಡ್ಡವರಂದ್ರೆ ಸೇವಕರ ಕುರಿತಾಗಿಯೇ ಕೆಟ್ಟದ್ದಾಗಿ ಚಾಡಿ ಮಾತುಗಳನ್ನು ಇನ್ನೊಬ್ಬರಿಗೆ ಹೇಳ್ತಾರೆ, ಸೇವಕರ ಕುರಿತಾಗಿಯೇ ತೀರ್ಪು ಮಾಡ್ತಾರೆ. ದೇವ್ರ ವಾಕ್ಯ ಹೇಳ್ತದೆ, ನೀನು ತೀರ್ಪು ಮಾಡಬೇಡ ಅಂತ. ನಾವ್ ಯಾರು ತೀರ್ಪು ಮಾಡಲಿಕ್ಕೆ? ಹೌದು, ಸುಳ್ಳಾದ ಬೋಧನೆಗಳನ್ನ ನೀವು ಕೇಳಬೇಡಿ, ಅದನ್ನು ನೀವು ಖಂಡಿಸಬೇಕು. ಅದನ್ನು ಬಿಟ್ಟು ಅವರ ಪರ್ಸ್ನಲ್ ಲೈಫಲ್ಲಿ ಇರುವಂಥ ಕಾರ್ಯಗಳನ್ನು ನೀವು ಹಿಡಿದು ಮಾತನಾಡಲಿಕ್ಕೆ ಯಾವ ಅಧಿಕಾರಗಳು ನಮಗೆ ಇಲ್ಲ. ಅವ್ರು ಏನೇ ಮಾಡಿದ್ರು ದೇವರಿದ್ದಾರೆ. ನಾವು ಸರಿ ಇದ್ದೇವೆ ಒಮ್ಮೆ ಯೋಚನೆ ಮಾಡಿ. ಈ ಬೇರೆಯವ್ರ ಬಗ್ಗೆ ಎಲ್ಲ ಮಾತಾಡ್ತೇವೆ ನಾವು, ಸರಿ ಆಯಿತು, ಬೇರೆಯವ್ರನ್ನ ತೀರ್ಪು ಮಾಡ್ತೇವೆ. ಒಮ್ಮೆ ಯೋಚನೆ ಮಾಡಿ, ನಾವು ಸರಿ ಇದ್ದೇವಾ? ನಮ್ಮ ಆಲೋಚನೆಗಳು ಸರಿ ಇದೆಯಾ? ನಮ್ಮ ಮನಸ್ಸು ದೇವ್ರ ಮುಂದೆ ಸರಿ ಇದೆಯಾ? ನೀವು ಮನುಷ್ಯರ ಮುಂದೆ ಅನೇಕ ವೇಷಗಳನ್ನು ಹಾಕ್ಬೋದು, ಆದ್ರೆ ದೇವ್ರ ಮುಂದೆ ವೇಷ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಕೀರ್ತನೆಗಳ 139ನೇ ಅಧ್ಯಾಯ ಸರಿಯಾಗಿ ಓದಿ, ನೀವು ಕುಳಿತುಕೊಳ್ಳೋದು, ಎದ್ದೇಳೋದು, ಮಲಗೋದು, ಎಲ್ಲ ಆಲೋಚನೆ ಮಾಡೋದು ಎಲ್ಲವುದೂ ಗೊತ್ತು. ಪರೀಕ್ಷಿಸಿ ಆತನು ತಿಳಿದುಕೊಂಡಿದ್ದಾನೆ. ಆತನು ಸರ್ವಜ್ಞಾನಿಯಾಗಿದ್ದಾನೆ. ಆತನಿಗೆ ತಪ್ಪಿಸಿಕೊಂಡು ನೀವೇನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಆತನ ಮುಂದೆ ನಟನೆಗಳನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಫರಿಸಾಯರ ಹಾಗೆ ಅನೇಕರು ಇವತ್ತು ಸಭೆಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ನಾವು ಸರಿ ಇದ್ದೇವೆ, ಅವ್ರು ನೋಡಿ ಅವರ ಕುಟುಂಬ ಹೇಗಿದೆ, ಇವರ ಕುಟುಂಬ ಹೇಗಿದೆ. ನಿನ್ನ ಕುಟುಂಬ ಸರಿ ಮಾಡ್ಕೋ, ನಿನ್ನ ಕುಟುಂಬವನ್ನ ನೀನು ದೇವರಲ್ಲಿ ಬೆಳೆಸು ಮೊದಲು, ನೀನು ಸರಿಯಾಗಿ ದೇವರಲ್ಲಿ ಬೆಳೆ. ಅದೇ ಕೆಳಗಿನ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಮೊದಲು ನಿನ್ನ ಕಣ್ಣಿನ ರವೆನ ನೀನು ತೆಗೆದುಕೋ, ಆಮೇಲೆ ನಿನ್ನ ಸಹೋದರನ ಕಣ್ಣಿಂದ ನೀನು ತೆಗಿಬಹುದು. ಮೊದಲು ನಿನ್ನ ಕಣ್ಣಲ್ಲೇ ಕೊಳೆ, ನಿನ್ನ ಕಣ್ಣಲ್ಲೇ ದೋಷ, ನಿನ್ನ ಕಣ್ಣೇ ಕೆಟ್ಟ ಕಣ್ಣು, ನಿನ್ನ ಕಣ್ಣೇ ಅಸೂಯೆ ಕಣ್ಣಾಗಿರ್ಬೋದು, ನಿನ್ನ ಕಣ್ಣಲ್ಲೇ ಹೊಟ್ಟೆ ಕಿಚ್ಚು, ಮತ್ಸರ, ಕೋಪ, ಕ್ರೋಧ ಇವುಗಳನ್ನ ಇಟ್ಕೊಂಡು ನಿನ್ನ ಸಹೋದರನ ಕಣ್ಣನ್ನ ನೀನು ಹೇಗೆ ಕ್ಲೀನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ? ನಿನ್ನ ಮನಸ್ಸನ್ನ ಶುಚಿ ಮಾಡ್ಕೋ ದೇವ್ರ ಮುಂದೆ. ನಾವು ಹಾಗಲ್ಲ, ನಾವೇ ಸರಿಯಾಗಿ ಪ್ರಾರ್ಥನೆ ಮಾಡೋದಿಲ್ಲ, ಇನ್ನೊಬ್ರಿಗೆ ಹೇಳ್ತೇವೆ. ನಾವೇ ಸರಿಯಾಗಿ ವಾಕ್ಯಗಳನ್ನ ಓದಿ ಕೈಗೊಳ್ಳೋದಿಲ್ಲ, ಇನ್ನೊಬ್ಬರಿಗೆ ಹೇಳ್ತೇವೆ. ನಾವೇ ದೇವರನ್ನ ಮೆಚ್ಚಿಸ್ತಾ ಇಲ್ಲ ಆತ್ಮಿಕ ಜೀವಿತದಲ್ಲಿ, ನಮ್ಮ ನಡತೆಯಿಂದ, ನಮ್ಮ ಗುಣಗಳಿಂದ, ಕ್ರಿಯೆಗಳಿಂದ ಇನ್ನೊಬ್ಬರಿಗೆ ಹೇಳ್ತೇವೆ. ಚಾಡಿ ಮಾತುಗಳನ್ನ ದಯಮಾಡಿ ಬಿಟ್ಟು ಬಿಡಿ. ಚಾಡಿಯ ಮಾತು ಒಳ್ಳೇದಲ್ಲ, ಅದನ್ನ ಹೇಳಲೂಬಾರ್ದು. ಇನ್ನೊಬ್ಬರಿಗೆ ನಾವು ಚಾಡಿ ಹೇಳಲೂಬಾರ್ದು, ಚಾಡಿಯ ಮಾತುಗಳನ್ನ ಕೇಳಿಸಿಕೊಳ್ಳಲೂಬಾರ್ದು. ಇವತ್ತಿನ ಸಂದೇಶ ಭಾಗ ನಿಮ್ಮೆಲ್ಲರಿಗೂ ಆಶೀರ್ವಾದಕರವಾಗಿದೆ ಅಂತ ನಾನು ಭಾವಿಸ್ತೇನೆ. ಈ ವಾಕ್ಯಗಳನ್ನ ನಿಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳಿ. ದೇವರ ಸಹಾಯ ಖಂಡಿತವಾಗಿಯೂ ಮಾಡ್ತಾರೆ. ನಾವು ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ಇವತ್ತು ನಾವು ವಾಕ್ಯವನ್ನ ಕೇಳಿಸಿಕೊಂಡಿದ್ದೇವೆ ಅಪ್ಪ. ನಾವು ಸಂತೋಷದಲ್ಲಿರುವಾಗ, ಕೋಪದಲ್ಲಿರುವಾಗ ಅಥವಾ ಚಾಡಿಯ ಮಾತುಗಳನ್ನ ಕೇಳುವುದು, ಇನ್ನೊಬ್ಬರ ಬಗ್ಗೆ ಚಾಡಿಯನ್ನು ಹೇಳಲೂಬಾರ್ದು ಎಂದು ನಾವು ವಾಕ್ಯಗಳ ಮೂಲಕ ಕಲ್ತ್ಕೊಂಡಿದ್ದೇವೆ. ದಯವಿಟ್ಟು ಅದನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳಿಕ್ಕೆ ನಮಗೆ ಸಹಾಯ ಮಾಡೇಸಪ್ಪ.
ನೀನು ಸಹಾಯ ಮಾಡು ಪರಿಶುದ್ಧಾತ್ಮನೇ. ನಮ್ಮೊಬ್ಬೊಬ್ಬರ ಜೀವಿತಗಳನ್ನ ನಮ್ಮ ಕರಕ್ಕೊಪ್ಪಿಸಿಕೊಡ್ತೇವೆ. ನಮ್ಮನ್ನು ಸರಿಪಡಿಸು. ಇನ್ನೊಬ್ಬರನ್ನ ತೀರ್ಪು ಮಾಡದ ಹಾಗೆ, ಇನ್ನೊಬ್ಬರನ್ನ ದೇವರೇ ಚಾಡಿ ಹೇಳದ ಹಾಗೆ, ಇನ್ನೊಬ್ಬರ ಮನಸ್ಸುಗಳನ್ನು ನೋಯಿಸದ ಹಾಗೆ ನಾವು ಜೀವಿಸುವ ಹಾಗೆ ನಮಗೆ ಕೃಪೆ ಮಾಡು. ನಿನಗೆ ಮೆಚ್ಚುಗೆ ಉಳ್ಳ ಜೀವಿತವನ್ನು ನಡೆಸಲಿಕ್ಕೆ ಸಹಾಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ. ಎಲ್ಲವನ್ನು ನಮ್ಮ ಕರಗಳಿಗೆ ಒಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇವೆ ತಂದೆ, ಆಮೇನ್. Thanks for watching. God bless you.